16 ವರ್ಷ ಬೇಕಾದ ಬೇಕಾದಂದತ್ತ.
ಹೌದು,
ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಯಾರ.
ಹೊಸ ಟ್ರೆಂಡಿಂಗ್ ಅಂತ ಹೋಗ್ಯವ.
ಯಾವುದು?
ಅದು ಮಾಡೋ ಬಂದ ಗೊತ್ತದಲ್ರಿ ಹೊಸದು.
ಯಾವುದು?
ಡ್ರೈವರ್.
ಏ ಶಾಂಪು ಹಚ್ಚಿ ತಳದಳ ಏನು ಚಂದದ ಸತ್ಯ ಸಿದ್ಧರ್ ಹಾಡಿಕೆ ಭಕ್ತಿದಿಂದ ಹಾಡೋ ಸತ್ಯ ಸಿದ್ಧರ ಹಾಡಿಕೆ ಸೋತ ಭವದಿ ಸಿದ್ಧರನ ಜಪಿಸ ಬರ್ತಾರ ಹುಡುಕಿ. ಸೋತ ಭವದಿ ಸಿದ್ಧರನ ಜಪಿಸ ಬರ್ತಾರ ಹುಡುಕಿ. ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಸುತ್ತ ಭಾವದ ಸಿದ್ಧರಿಗೆ ನೆನೆಯು ಭರತನ ಹುಡುಕಿ. ಸುತ್ತ ಭಾವದ ಸಿದ್ಧರಿಗೆ ಜಪಿಸು ಭರತನ ಹುಡುಕಿ. ಭಕ್ತಿದಿಂದ ಹಾಡು ಸತ್ಯ ಸಿದ್ಧರ ಹಾಡಿಕೆ. ಭಕ್ತಿದಿಂದ ಹಾಡು ಸತ್ಯ ಸಿದ್ಧರ ಹಾಡಿಕೆ. ಸತ್ಯ ಭವಾದಿ ಸಿದ್ಧರನ ಜಪಿಸ ಬರುತ್ತಾರೆ ಹುಡುಕಿ. ಸತ್ಯ ಭವಾದಿ ಸಿದ್ಧರನ ಜಪಿಸ ಬರುತ್ತಾರೆ ಹುಡುಕಿ. ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಸುತ್ತ ಭವದ ಸಿದ್ಧರಿಗೆ ಜಪಿಸ ಬರುತ್ತದ ಹುಡುಕಿ. ಸುತ್ತ ಭವದ ಸಿದ್ಧರಿಗೆ ಬರ್ತನೆ ಹುಡುಕಿ. ನೋಡ್ತಾ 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 ಹಾಗೆ ಹೋಯ್ತೆ ಶಾನ ಪಿರುತಿ. ನೋಡ್ತಾ ನೋಡ್ತಾ ಹಾಗೆ ಹೋಯ್ತೆ ಶಾನ ಪಿರುತಿ. ಹೊತ್ತಲ್ಲಿದ್ರೆ ನೀನೆ ಶಿವ ನಾನೇ ಪಾರ್ವತಿ. ಹೊತ್ತಲ್ಲಿದ್ರೆ ನೀನೆ ಶಿವ ನಾನೇ ಪಾರ್ವತಿ.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ನೋಡಿ ನೋಡಿ ನೋಡ್ದಿದಂಗ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡ್ದಿದಂಗ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚುತ್ತತಿ ನಿನ್ನ ಹೋಗುತ್ತಿ. ನನ್ನ ನೋಡಿ ನಾಚುತ್ತತಿ ನಿನ್ನ ಹೋಗುತ್ತಿ. ಯುಗದಾಗ ಅಮೋಘ ಸಿದ್ಧ ಮಾಡ್ಯಾನ ಮೊಳಕೆ. ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹುಡುಕಿ. ಏ ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹುಡುಕಿ. ಸರ್ವ ಸಾಹಿತ್ಯ ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡದ ಬಳಕೆ.
ಸರ್ವ ಸಾಹಿತ್ಯ ಕೊಟ್ಟು ಎಳೆದ ಮಾಡದ ಬಳಕೆ.
ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡದ ಬಳಕೆ. ಶುದ್ಧರೊಳಗ ಮೆರಲಿ ಅಂತ ಹೆಚ್ಚಿನ ಶುದ್ಧಟಿಗೆ. ಶುದ್ಧರೊಳಗ ಮೆರಲಿ ಅಂತ ಹೆಚ್ಚಿನ ಶುದ್ಧಟಿಗೆ.
ಭಕ್ತಿದಿಂದ ಏ ಭಕ್ತಿದಿಂದ ಆ ಭಕ್ತಿದಿಂದ ಹಾಡು ಸತ್ಯದಿಂದ ಹಾಡಿಕೆ. ಭಕ್ತಿದಿಂದ ಹಾಡು ಸತ್ಯದಿಂದ ಹಾಡಿಕೆ. ಸುತ್ತ ಭವದಿ ಸಿದ್ಧರ ಜಪಿಸಿ ಬರುತ್ತಾನೆ ಹುಡುಕಿ. ಸುತ್ತ ಭವದಿ ಸಿದ್ಧರ ಜಪಿಸಿ ಬರುತ್ತಾನೆ ಹುಡುಕಿ.
ಹಟ್ಟಿ ನಾಗರಾಯಗೌಡ ನಿಲ್ತದ ಮೆಕ್ಕೆ ಗುರುತ ಹಿಡಿಯೋದಕ್ಕಾಗಿ ಹಂಗ ಕೊಟ್ಟರ ಧಕ್ಕಿ. ಗುರುತ ಹಿಡಿಯೋದಕ್ಕಾಗಿ.
ಅವ ಕೊಟ್ಟರ ದಕ್ಕಿ. ತಪ್ಪಾಯ್ತು ಯಪ್ಪ ಅಂತ ಅಳ್ತನು ಬಿಕ್ಕಿ,
ತಪ್ಪಾಯ್ತ ಯಪ್ಪ ಅಂತ ಅಳ್ತನ ಬಿಗ್ಗಿ,
ತಪ್ಪಾಯ್ತು ಯಪ್ಪ ಅಂತ ಅಳ್ತನ ಬಿಕ್ಕಿ. ಮುಂದೆ ಆಡಿ ನಾಗರಾಯಗೌಡ ಅದು ಮನ ಮುಕ್ಕಿ, ಮುಂದೆ ಆಡಿ ನಾಗರಾಯಗೌಡ ಅದು ಮನ ಮುಕ್ಕಿ.
ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಉತ್ತ ಭವದ ಸಿದ್ಧರಿಗೆ ತಪ್ಪಿಸೋ ಬರುತ್ತಾನ ಹುಡುಕಿ, ಉತ್ತ ಭವದ ಸಿದ್ಧರಿಗೆ ತಪ್ಪಿಸೋ ಬರುತ್ತಾನ ಹುಡುಕಿ.
ಧರ್ಮವಂತರ ನುಡಿ ಹಾಡು ಹೊಡೆದಾಗ ಹಡಕೆ, ಮರ್ಮ ತಿಳಿದು ಕುಡಿದ ಜನ ಹೊಡಿತಾರ ಕ್ಯಾಕಿ. ಮರ್ಮ ತಿಳಿದು ಕುಡಿದ ಜನ ಹೊಡಿತಾರ ಕ್ಯಾಕಿ. ಏ ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ,
ಅನಕಲಾಡಿದ ತಮ್ಮ ನಿನ್ನ ತೋರ್ತಾರ ಕಂಕೆ,
ಅನಕಲಾಡಿದ್ರ ತಮ್ಮ ನಿನ್ನ ತೋರ್ತಾರ ಕಂಕಿ. ಕಾಡು ಕಾಲಕ್ಕೆ ಹಚ್ಚಿದಂಗೋ ಲಂಕಕ್ಕೂ ಬೆಂಕಿ, ಕಾಡು ಕಾಲಕ್ಕೆ ಹಚ್ಚಿದಂಗೋ ಲಂಕಕ್ಕೂ ಬೆಂಕಿ.
ಭಕ್ತಿಯಿಂದ ಏ ಭಕ್ತದಿಂದ ಆ ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿಯಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಸುತ್ತ ಭಾವದ ಸಿದ್ಧರ ತಪ್ಪಿಸೋ ಬರುತ್ತಾನ ಹುಡುಕಿ, ಸುತ್ತ ಭಾವದ ಸಿದ್ಧರ ತಪ್ಪಿಸೋ ಬರುತ್ತಾನ ಹುಡುಕಿ.
ನೋಡಿ ನೋಡಿ ಏ ನೋಡಿ ನೋಡಿ ನೋಡ್ದಿದಂಗೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ದಿದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚುತ್ತೈತೆ ನನ್ನ ಮೂಗುತಿ, ನಿನ್ನ ನೋಡಿ ನಾಚುತ್ತೈತೆ ನನ್ನ ಮೂಗುತಿ.
ಲೋಕ ಲೋಕ ನನ್ನ ಲೋಕ ಲೋಕ ಆಗುತ್ತತೆ ಶಾನ ತಿರುಪತಿ, ಲೋಕ ಲೋಕ ಆಗುತ್ತತೆ ಶಾನ ತಿರುಪತಿ, ಕತ್ತಲೆಯಂತೆ ನೀನು ಜೀವ ನಾನು ಪಾರ್ವತಿ, ಕತ್ತಲೆಯಂತೆ ನೀನು ಜೀವ ನಾನು ಪಾರ್ವತಿ.
ಆತ್ಮ ಮರೆತು ತಮ್ಮ ಪರಮಾತ್ಮನ ಹುಡುಕಿ, ಮಣ್ಣ ಬಿಟ್ಟು ಬ್ಯಾರೆ ಇಲ್ಲ ತಿಳ್ಕೊ ಮಡಕೆ. ಮಣ್ಣ ಬಿಟ್ಟು ಬ್ಯಾರೆ ಇಲ್ಲ ತಿಳ್ಕೊ ಮಡಕೆ. ತಿಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೊ ಹೊಳಕೆ.
ಬ್ಯಾಡ ಸ್ವಲ್ಪ ತಿಳ್ಕೊರ ಹೊಳಕೆ.
ತಿಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೊ ಹೊಳಕೆ. ಜ್ಞಾನ ಎಂಬುದು ಬರುತ್ತಾದ ಆಮೇಲೆ ಹುಡುಕಿ. ಜ್ಞಾನ ಎಂಬುದು ಬರುತ್ತಾದ ಆಮೇಲೆ ಹುಡುಕಿ.
ಭಕ್ತಿದಿಂದ, ಹೇ ಭಕ್ತಿದಿಂದ ಹಾಡು, ಭಕ್ತಿದಿಂದ ಹಾಡು ಮತ್ತೆ ಸಿದ್ಧರಾದಿಕೆ. ಭಕ್ತಿದಿಂದ ಹಾಡು ಮತ್ತೆ ಸಿದ್ಧರಾದಿಕೆ. ಸಿದ್ಧ ಭವನ ಸಿದ್ಧರು ತಪ್ಪಿಸೋ ಮರ್ತನ ಹುಡುಕಿ. ಸಿದ್ಧ ಭವನ ಸಿದ್ಧರು ತಪ್ಪಿಸೋ ಮರ್ತನ ಹುಡುಕಿ.
ತಿಳಿಸಿ ಹೇಳುತ್ತೀನಿ ನಿನಗ ನಾ ತಿಳುವಳಿಕೆ. ಸುಳ್ಳು ಹಾಕಬ್ಯಾಡ್ರು ನೀವು ಕೊಂತಲಿ ಗೆಣಕಿ. ಶಾನರ ಜೋಡಿ, ಆಹಾ ಶಾನರ ಜೋಡಿ ಸಾಯ್ಬ್ಯಾಡ್ರು ನೀವು ಶರತ್ತಾಕಿ.
ಶರಣರ ಜೋಡಿ ಸಾಯ್ಬ್ಯಾಡ್ರು ನೀವು ಶರತ್ತಾಕಿ.
ಶಾನರ ಜೋಡಿ ಸಾಯ್ಬ್ಯಾಡ್ರು ನೀವು ಶರತ್ತಾಕಿ. ಹತ್ತಿ ಹತ್ತಿ ನಂಗ ಹೊಡ್ತಾರ ನಿನ್ನ ತಳಕಾಕಿ. ಹತ್ತಿ ಹತ್ತಿ ನಂಗ ಹೊಡ್ತಾರ ನಿನ್ನ ತಳಕಾಕಿ.
ನಿನ್ನ ನೋಡ್ತಾ ನೋಡ್ತಾ ಆಗುತ್ತೈತೆ ಶಾಂತ ರೊಟ್ಟಿ. ನೋಡಿ ನೋಡಿ ಆಗಿ ಹೋಯ್ತು ಶಾಂತ ರೊಟ್ಟಿ.
ದಕ್ಷ ಬ್ರಹ್ಮಗ ಒಮ್ಮೆ ಬಂದವರಕ್ಕೆ ವೀರಭದ್ರನ ಕೈಯಾಗ ಸಿಕ್ಕು ಹಾಕ್ಯನ ಹಿಕ್ಕಿ. ವೀರಭದ್ರನ ಕೈಯಾಗ ಸಿಕ್ಕು ಹಾಕ್ಯನ ಹಿಕ್ಕಿ. ನಾನೇ ಅಂದವರು ಯಾರು ಉಳಿದಿಲ್ಲ ಹಾಕ್ಯಾರ ಹಿಕ್ಕಿ.
ನಾನೇ ಅಂದವರು ಯಾರು ಉಳಿದಿಲ್ಲ ಹಾಕ್ಯಾರ ಹಿಕ್ಕಿ.
ನಾನೇ ಅಂದವರು ಯಾರು ಉಳಿದಿಲ್ಲ ಹಾಕ್ಯಾರ ಹಿಕ್ಕಿ. ಸೀತನ ಕಳ್ಕೊಂಡು ಶ್ರೀರಾಮಚಂದ್ರ ಅಳತಿದ ಬಿಕ್ಕಿ. ಸೀತನ ಕಳ್ಕೊಂಡು ಶ್ರೀರಾಮಚಂದ್ರ ಅಳತಿದ ಬಿಕ್ಕಿ.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಭಕ್ತಿಯಿಂದ ಹಾಡು ಸುಂದರಾದಿಕೆ.
ಭಕ್ತ ಭವನಲ್ಲಿ ಬರದಕ್ಕೆ ಬರ್ತದ ಹುಡುಕು.
ಬಸನಾಳೂರಾಗ ತಮ್ಮ ಹೆಂಗ ಅದಕ್ಕ ಬೀರಣ್ಣ
ಹಾ, ಏನಲ್ಲತ್ತರಿ, ಯಾಕೆ ತರಬದ್ರಿ ಗಳ?
ಪ್ರಥಮದೊಳಗ ಬಂದು
ಹೌದು
ಪಂಚಮುಖದ ಪರಮೇಶ್ವರನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತ,
ಹೌದು ಹೌದು, ಜ್ಞಾನಿ ಸುತ್ತ.
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಮಹಾಜ್ಞಾನಿಗಳಾಗಿರ್ತಕ್ಕಂಥವ್ರು
ಹಾ, ಏನ್ ಹೇಳ್ಯಾರ ಮಹಾತ್ಮರಾಗಿರ್ತಕ್ಕಂಥವ್ರು, ಮಹಾ ಜ್ಞಾನಿಗಳಾಗಿರ್ತಕ್ಕಂಥವ್ರು?
ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹಾ, ಏನ್ ಹೇಳಿದ್ರಿ ಬಯ್ಯಾರ ಮಾತಾ?
ಘರ್ ತೋಡೋ ಮಸೀದಿ ತೋಡೋ,
ಹಾ, ದಿಲ್ ಮತ್ತು ತೋಡು.
ಏ ಘರ್ ತೋಡೋ ಮಸೀದಿ ತೋಡೋ ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ ಖುದಾ ಕೆ ಮಂದಿರ್ ಹೈ ಅಂತ ಹೇಳ್ಯಾರ.
ಓರಿ ಅಕ್ಕಾರ, ಇದು ಪಕ್ಕಾ ಕರ್ನಾಟಕ ಆದ್ರಿ, ಕನ್ನಡದಾಗ ಹೇಳ್ರಿ, ಕನ್ನಡದಾಗ ಬೋಲು.
ಏನು
ಕೊಯ್ ಕೊಯ್ ಅಂದ್ರೆ ನಮಗ್ ತಿಳಿದಿಲ್ಲ.
ಇದು ನಿನಗ ತಿಳಿಲಿಲ್ಲ.
ಹೌದು.
ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿ ಮೇಡಮ್ ಅವ್ರ?
ಬೀರಣ್ಣ
ಓರಿ
ಒಂದು ಮನಿ ಮುರಿ ಕಟ್ಟಾಕ ಬರ್ತದ, ಒಂದು ಮಠ ಮುರಿ ಕಟ್ಟಾಕ ಬರ್ತದ, ಒಂದು ಮಸೂತಿ ಮುರಿ ಕಟ್ಟಾಕ ಬರ್ತದ.
ಏ ಕಟ್ಲಾ ಬರ್ತದಲ್ರಿ,
ದೇವ್ರ ಕರ್ತ ಒಂದು ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಏನ್ ಮಾಡ ಬರ್ತದವ? ಕಟ್ಲಾಕ್ ಬರೋದಿಲ್ಲ.
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ.
ಹೌದು
ಮನಸ್ಸು ಅನ್ನುವಂಥದ ಭಗವಂತನ ಮಂದಿರ ಇದ್ದಂಗ,
ಹೌದವ, ಹೌದು. ಬಹಳ ದ್ವಾಕಿ ಮಾಡ್ಕೊಳ್ಳೋದೈತಿ ಮನಸ್ಸು ಅನ್ನೋದು.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಹಾಕಿದಂಗೋ ಸ್ಕೆಚ್ಚ ಹಿಡ್ದಂಗೋ ಕ್ಯಾಚ,
ಏನ್ರಿ ಮೇಯರ? ಹೌದು ಹೌದು, ಕ್ಯಾಚ ಕ್ಯಾಚ.
ಹಾಕಿದಂಗೋ ಸ್ಕೆಚ್ಚ ಹಿಡ್ದಂಗೋ ಕ್ಯಾಚ,
ಹೌದು, ಕ್ಯಾಚ.
ಎಲ್ಲಿ ನಡೆದಾವ ತಮ್ಮ ಇಂಡಿಯಾ ಪಾಕಿಸ್ತಾನ ಮ್ಯಾಚ ಅಂತ ಹೇಳಿದ್ರು.
ಹೌದು ಹೌದವ, ಹೌದು. ಯಾವ ಸಿಕ್ಸ್ ಹೊಡಿತಾನ, ಯಾವ ಫೋರ್ ಹೊಡಿತಾನ, ಯಾವ ಬೋಲ್ ಹಾಕನ,
ಇವತ್ತಿನ ದಿವಸ ತಮ್ಮ
ದೈವದವ್ರು ನೋಡಾಕ್ ಕೂತಾರ.
ಲೋಳಸೂರು ಗ್ರಾಮಕ್ಕ ಒಂದು ಕೆಂಪವಾಡ ಮೇಳ, ಒಂದು ಬಸನಾಳ ಮೇಳ ಕರ್ಸ್ಯಾರಪ್ಪ ಅಂತಂದ್ರ,
ಹಾ, ಇಚ್ಚಿ ಕಡೆದ RCB ಇದ್ದಂಗ, ಅಚ್ಚಿ ಕಡೆದ CSK ಇದ್ದಂಗ. ಹೌದು ಹೌದು, ನಮ್ಮ ಅಭಿಮಾನಿಗಳು ಹ್ಯಾಂಗ ಹೊಡಿತಾರ RCB ಅನ್ನೋದ.
ಹೌದಲ್ಲ?
ಮಣ್ಣು ತೆಗೆದು JCB cup ಹೊಡಿದ್ರ ನಮ್ಮ RCB ಹೊಡೆಯೋಲ್ಲ ಕೂಗ. ಹೆಂಗತ್ತದ ಡೈಲಾಗ್? ನಾವು 60 ಸಲ ಸೋತ್ರ ನಮ್ಮ RCB by ಬಿಟ್ಟು ಕೊಡೋದಿಲ್ಲ ಒಟ್ಟ.
RCB dialogue ಬಂದಾವ ಹೆಂಗ್ ಗೊತ್ತೇನ? ಹೌದಿಲ್ಲ? 16 ವರ್ಷ ಬೇಕಾದ ಬೇಕಾದ ಅಂದತ್ತ, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಯಾರ.
ಹೌದು, ಏ ಕಪ್ ನಮ್ದೇ. ಯಾವಾಗ ಯಾವ ಕಪ್ಪ ಚಾ ಕುಡಿದು ನೋಡ್ರಿ,
ಏ ಅಲ್ಲೋ ಮಗನ, ಅದು ಬೇರೆ ಐತಿ,
ಅದು ಭಾಳ ಭಾಳ ಇರ್ತದ, ಖರೆ ಸುಳ್ರಿ.
ನಿನಗೆ ಹಿಡ್ಸಲ್ಲ ಅದು.
ಹೌದು.
ಇವತ್ತಿನ ದಿವಸ ತಮ್ಮ ಆ ಲೋಳಸೂರು ಗ್ರಾಮಕ್ಕ ಕೆಂಪವಾಡ ಮೇಳ ಬಸನಾಳ ಮೇಳ ತರ್ಸ್ಯಾರಪ್ಪ ಅಂತಂದ್ರೆ ಸುಮ್ಮನೆ ಕರ್ಸಿಲ್ಲ ಅವರು.
ಹಾ, ಹ್ಯಾಂಗ ಕರ್ಸ್ಯಾರವ? ನಿಮ್ ಹೆಣಕ್ ರೊಕ್ಕ ಬಡದ್ ಕರ್ಸ್ಯಾರ ಅವ್ರು. ಸುಮ್ಮನೆ ಹ್ಯಾಂಗ ಕರೆಸ್ತಾರ ನಿಮಗ? ಯಾಕ
ಆ ನಮ್ಮ ಹೆನಕ್ ರೊಕ್ಕ ಅಟ್ಟ ಬಡ್ದಾರ, ನಾ ನಿನ್ನ ಬಡ್ದಿಲ್ಲ ಅವರು.
ಒಮ್ಮೆ ಹಾಡೋರು ಹೆಣಕ್ ಬಡ್ದಾರ, ನಮ್ಗೆ ಯಾಕೆ ಕೊಡ್ತಾರಪ್ಪ?
ಅದಕ್ಕೆ ತಮ್ಮ ಮುಂಬೈ ಹಾಡೋರು ಹೆನಕ್ ಅಟ್ಟ ಬಡ್ದಾರ, ನಾಳೆ ನೀ ನನ್ನ ಪಗಾರ ಕೇಳಬೇಡ.
ಹೌದು.
ಹೌದು, ಆಯ್ತು ಆಯ್ತು ಆಯ್ತು. ಹೋಗ್ರಿ ಸರ್.
ಅದಕ್ಕ ಇರ್ಲಿ, ಇವತ್ತಿನ ದಿವಸ ಲೋಸೂರು ಗ್ರಾಮದೊಳಗ ನನ್ನ ತಾಯಿ ಬಳಗ ನನ್ನ ತಂದೆ ಬಳಗ ಬಹಳ ಚಂದ ಕೊಡೋದು ತಮ್ಮ.
ಹೌದವ ಹೌದು, ಚಂದ ಕುಡಿಯೋದು ಏನ್ ಹೇಳ್ಬೇಕತ್ತರಿ ತಾಯಿ ಬಳಗದವ್ರಿಗೆ ತಂದೆ ಬಳಗದವ್ರಿಗೆ?
ತಾಯಿ ಬಳಗದವ್ರು ನೋಡಿದ್ರೆ ಎಷ್ಟು ಚಂದ ಕೂತಾರಪ್ಪ ಅಂತ ಕೇಳಿದ್ರ,
ಹ್ಯಾಂಗ ಕೂತಾರವ ನಿಮ್ಮ ಹಡದವುಗಳು?
ತಲೆ ಮ್ಯಾಗ ಸೊರ್ಗ ಹೊತ್ಕೊಂಡು, ಹನಿ ಮ್ಯಾಗ ಕುಂಕುಮ ಹಚ್ಕೊಂಡು, ಕೈ ತುಂಬಾ ಬಳಿ ಉಟ್ಕೊಂಡು ಸಾಕ್ಷಾತ್ ಚಿಂಚಲಿ ಮಾಯಮ್ಮ ಕೊತ್ತಂಗಾಗೈತಿ.
ಹೌದಾ?
ಚಿಂಚಲಿ ಮಾಯಮ್ಮ ಏನು?
ಆತರ ಚಿಂಚಲಿ ಮಾಯಮ್ಮ ಚಸ್ಮಾ ಹಾಕೋತಾಳ ಹೇಳ್ರಿ.
ಏ
ನೋಡಲ್ಲಿ ಆಯ್ತು ಚಸ್ಮಾ ಹಾಕೊಂಡಾಳ ಯಾಕ್ರಿ? ನಿಮ್ಮ ಅಪ್ಪ ಹೋಗ್ಕೊಂಡ್
ಅಪ್ಪಗಳ ಅವರ ಸಂಗೊಳ್ಳಿ ರಾಯಣ್ಣ ಕೊತ್ತಂಗಾಗೈತಿ ಬಿಡು.
ಹೌದು ಹೌದು.
ಅದಕ್ಕ ಇರ್ಲಿ, ಏನು
ಏ ವಾಚಿ ಬೈ ಹತ್ತು ಮಾತಾಡೋದಕ್ಕಿಂತ ಒಂದು ಮುತ್ತು ಮಾತಾಡಿದ್ರೆ ವಜ್ಜ ಹೋಗದಿ ಮಾತ.
ಅದಕ್ಕ ಇರ್ಲಿ. ಇವತ್ತಿನ ದಿವಸ ಏನಾಗಬೇಕಪ್ಪ ಅಂತ ಕೇಳಿದ್ರ,
ಏನಾಗಬೇಕಪ್ಪ? ಧ್ಯಾನದ ಊಟ ಆಗ್ಬೇಕಾಯ್ತು ಇವತ್ತ.
ಇವತ್ತಿನ ದಿವಸ ಜ್ಞಾನದ ಊಟ ಆಗ್ಬೇಕಾಗೈತಿ. ಡೊಳ್ಳಿನ ಹಾಡಿಕೆ ಮ್ಯಾಳ ಅಂದ್ರೆ ಇದೊಂದು ಕಿರಾಣಿ ಅಂಗಡಿ ಇದ್ದಂಗ.
ಹಾ ಹಾ, ಕೈಪಲ್ಯ ಬಾಜಾರ್ ಇದ್ದ ಬದ್ನಿಕಾಯಿ, ಚವಳಿಕಾಯಿ, ಬೆಂಡಿಕಾಯಿ, ಮತ್ತೇನು ಅವ್ರಿಕಾಯಿ, ನುಗ್ಗಿಕಾಯಿ ಎಲ್ಲಾ ಸಿಗ್ತಾವ ಬಜಾರ್ದಾಗ.
ಇವೆಲ್ಲ ಏನಂದ್ರ ಒಂದ್ ಅಳುದು ಸಿಗ್ತದ, ಒಂದ್ ನಗುದು ಸಿಗ್ತದ, ಇಲ್ಲ ಅಣ್ಣಗಳಿಗೆ ಜಾನಪದನು ಸಿಗ್ತದ.
ಹೌದು ಹೌದು.
ಹೌದಲ್ಲ?
ಗೆಚ್ಚ ಗೆಲ್ಗೇಲಿ
ಏಯ್ ಅದಕ್ಕ ತಮ್ಮ ಫಸ್ಟ್ನೇ ಸಂಧಿ ಬಾಳ ಬಂದ ವಜ್ಜ ಆಗೋದು ಬೇಡ.
ಅದು ಕಾಯ್ಪಾಲ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಒಂದೇ ಒಂದು ಮಾತು ಹೇಳ್ಯಾರ ಹಿರಿಯರ, ಏಳನ್ನೋ ಜಾಗದಾಗ ಹೊಟ್ಟೆ ಕುಂದರ್ಬೇಡ ಅಂತ ಹೇಳ್ಯಾರ.
ಏನ್ ಹೇಳ್ಯಾರವ? ಹೌದು
ಹೌದಿಲ್ಲ? ಬಹಳಷ್ಟು ಹಾಡಿ ನನ್ನ ದೈವಕ್ಕೆ ಜಗೋದು ಬೇಡ.
ಹೌದು.
ಇನ್ನು ನಮ್ಮ ಅಣ್ಣಗಳಿಗೆ ಒಂದೇ ಒಂದು ಜಾನಪದ ಕೊಟ್ಟು,
ಏನ್ರಿ ನೋಡ್ರಿ, ನಿಮ್ಮ ಅಣ್ಣಗಳು ಸಲುವಾಗಿ ನೀವು ಜಾನಪದ ಹಾಡಿದ್ರೆ ನಿಮ್ಮ ಅಪ್ಪಗಳು ಕಣ್ಣು ಹೆಂಗದಾರ?
ಏ ಇಲ್ಲಿ ಎಲ್ಲ ಬೇಕೇ, ಅಣ್ಣಗಳು ಬೇಕೇ, ಅಪ್ಪಗಳು ಬೇಕೇ.
ಹಾ ಹಾ ಹಾ, ಹೌದು.
ಹೌದಿಲ್ಲ? ಹಾ, ಹೆಂಗ?
ಒಂದು ಹೊಸ ಟ್ರೆಂಡಿಂಗ್ ಅಂತ ಹೋಗ್ಯವ.
ಯಾವುದು
ಅದು ಮಾಡೋ ನಪ್ಪ ಬಂದ ಗೊತ್ತದೇನ್ರಿ ಹೊಸದು?
ಯಾವುದು?
ಲಾ ಡ್ರೈವರ್
ಏಯ್ ಇದು ಹೊಸದು ಮಗನ.
ಹೊಸದು
ಯಾವುದು?
ಅದು ಏನೋ ನಡ ತಿರುಗಿಸಿ ಹೊಡಿ ನಡ. ಹೌದು
ಏನ ಗಿತ್ತ ಕೂನಿತ್ತಾರೆ ಪತಕತರೆ ಮಾವ ಅಂತ ಬರ್ಸತಾಳೆ ಮೈ ಮೈ ರೊಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ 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 ಹೊಂಟಂಗ ರೈ ರೈ.
ಹೌದು. ಆತರ ನಿಮ್ಮ ಅಣ್ಣ ನಿಮ್ಮ ತಮ್ಮಗಳು ನೋಡೋಣ ಇನ್ನೊಂದು ಹೋಗಿರತ್ತಿನ ಅದು ಬಾಳ ಬೆಳಗೊಂತಿದ್ದು ಎದ್ಯಾಗ ಹೇಳ್ತಾವ ಹುಳ
ಅದಕ್ಕೆ ತಮ್ಮ ಯಾವುದು? ಏ ಅದಕ್ಕ ಇದ್ರ ಮುಂದೆ ಹೆಂಗ್ ಕೇಳು.
ಹಂಗೆವ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದ ಬರ್ತಾಳ ಕೂದಲ, ನಾ ಬರ್ತೇನಂತ ತೆಗೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ.
ಹೌದು ಹೌದು ಹೌದು.
ಅದಕ್ಕ ತಮ್ಮ ಏನು
ಅಕ್ಕಾರ ನೀವು ತಪ್ಪು ತಿಳ್ಕೊಳ್ಳಲ್ಲ ಒಂದು ಮಾತು ಕೇಳೋದೇನ್ರಿ?
ಇರ್ಲಿ, ಬಹಳಷ್ಟು ಹಾಡಿ ಬೇಕು ಜಗದು
ಹೌದು ಹಾ, ಒಂದು ನುಡಿ ಚಾಲ ಹಾಡಿ ನಿಮ್ಮ ಕಾಕಾಗಳಿಗೆ ಪಾಳೆ ಕೊಟ್ಬಿಡ್ರಿ.
ಚಳಿ ನಟ್ಟಿ ಕೇಳು.
ಹಾ, ಏನೇವ ಚಾಲಿಂದ ದಾಟಿ?
ನೋಡ್ತಾ ನೋಡ್ತಾ ಏ ನೋಡ್ತಾ ನೋಡ್ತಾ ಹಾಗೆ ಹೊಟ್ಟೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಹಾಗೆ ಹೋಯ್ತು ಶಾನೆ ಪಿರುತಿ. ಪಕ್ಕದಲ್ಲಿದ್ರೆ ನೀನೆ ಶಿವ ನಾನೇ ಪಾರ್ವತಿ, ಪಕ್ಕದಲ್ಲಿದ್ರೆ ನೀನೆ ಶಿವ ನಾನೇ ಪಾರ್ವತಿ.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಸತ್ಯ ಸಿದ್ಧರಾಡಿಕೆ ಮುಕ್ತ ಭಾವದ ಸಿದ್ಧರ ಜಪಿಸೆ ಬರ್ತ ನೋಡಿಕೆ, ಮುಕ್ತ ಭಾವದ ಸಿದ್ಧರ ಜಪಿಸೆ ಬರ್ತ ನೋಡಿಕೆ. ಬಸ್ನಾಳೂರಗ ತಮ್ಮ ಆರುಡಲ್ ಯಾಕೆ ಕಲ್ ಹೆಂಗ ಆದಿತ್ಯಳು ಸುಟ್ಟದ ಗೋಕಿ, ಕಲ್ ಹೆಂಗ ಆದಿತ್ಯಳು ಸುಟ್ಟದ ಗೋಕಿ. ಸಗ್ನಳ ಗುರ್ಲಿಂಗ ಸಾಹಿತ್ಯ ಕುಡ್ದಂಗ ಮುತ್ತಿನ ಪಲ್ಲಕ್ಕಿ, ಗುರ್ಲಿಂಗನ ಸಾಹಿತ್ಯ ಕುಡ್ದಂಗ ಮುತ್ತಿನ ಪಲ್ಲಕ್ಕಿ, ಗುರ್ಲಿಂಗ ಮಾಸ್ತರ್ ಸಾಹಿತ್ಯ ಕುಡ್ದಂಗ ಮುತ್ತಿನ ಪಲ್ಲಕ್ಕಿ. ಶಿಷ್ಯರ ಹಾಡಿ ಹೇಳಿದ್ರ ಹಕ್ಕಿ ಹಿಡದಂಗಿ ಕಳಕಿ, ಶಿಷ್ಯರ ಹಾಡಿ ಹೇಳಿದ್ರ ಹಕ್ಕಿ ಹಿಡದಂಗಿ ಕಳಕಿ. ಭಕ್ತಿ ಆಡ ಸತ್ಯ ಸಿದ್ಧರಾದಿಕೆ, ಭಕ್ತಿ ಆಡ ಸತ್ಯ ಸಿದ್ಧರಾದಿಕೆ. ಮುಕ್ತ ಭಾವದ ಸಿದ್ಧರ ಜಪಿಸೆ ಬರುತ್ತ ನೋಡಿಕೆ, ಮುಕ್ತ ಭಾವದ ಸಿದ್ಧರ ಜಪಿಸೆ ಬರುತ್ತ ನೋಡಿಕೆ.